ಜಾತಿ ಭೇದವಿಲ್ಲದೆ ಸಮಾಜವನ್ನು ಕಟ್ಟಲು ಪ್ರಾಮಾಣಿಕವಾಗಿ ಶ್ರಮಿಸಿದವರು ಜಗಜ್ಯೋತಿ ಬಸವಣ್ಣ ಎಂದು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಹೇಳಿದರು. ತುಮಕೂರಿನಲ್ಲಿ ಬಸವಣ್ಣನವರನ್ನು ಸಾಂಸ್ಕೃತಿಕ ರಾಯಭಾರಿ ಎಂದು ಸರ್ಕಾರ ಘೋಷಣೆ ಮಾಡಿದ ಹಿನ್ನೆಲೆ ಬಸವಣ್ಣನವರ ಭಾವಚಿತ್ರ ಅನಾವರಣ ಮಾಡಿ ಮಾತನಾಡಿದ ಅವರು, ಸಂವಿಧಾನ ಜಾರಿಗೆ ಮೊದಲೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆ ಸಮಾಜವನ್ನು ಜಾರಿಗೆ ತಂದವರು ಎಂದರು.
ಜಾತಿ ಭೇದ ಇಲ್ಲದೆ, ವರ್ಗ ಭೇದ ಇಲ್ಲದೆ ಒಂದು ಸಮಾಜವನ್ನು ಕಟ್ಟಬೇಕು ಅನ್ನುವ ಒಂದು ನಿಷ್ಠೆಯಿಂದ ಒಂದು ಕನಸು ಇಟ್ಕೊಂಡು ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದವರು ನಮ್ಮ ಜಗದ್ಗುರು ಅವರು. ಇವತ್ತಿಗೂ ಕೂಡ ಅವರು ತತ್ವಗಳು ಏನ್ ಹೇಳಿದ್ದಾರೆ ಅದು ಅನ್ವಯ ಆಗುತ್ತೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವರು ಏನ್ ಹೇಳಿದ್ದಾರೆ, ಸೋಷಿಯಲ್ ಜಸ್ಟಿಸ್, ಈಕ್ವಾಲಿಟಿ, ಫ್ರೆಟರ್ನಿಟಿ, ಎಲ್ಲಾ ತತ್ವಗಳು ಕೂಡ ಟ್ವೆಲ್ತ್ ಸೆಂಚುರಿಯಲ್ಲಿಯೇ ಅವರು ರೂಪಿಸಿದ್ದಾರೆ. ಅದು ಇಲ್ಲದೆ ಸ್ವರ್ಗ ಎಂಬುದು ಮೇಲೆ ಇಲ್ಲ, ನರಕ ಎಂಬುದು ಕೆಳಗಡೆ ಇಲ್ಲ, ಒಬ್ಬರಿಗೆ ಹೇಳಿದ್ದಾರೆ. ನಮ್ಮ ಮಾತುಗಳು ಪ್ರತಿಯೊಬ್ಬರಿಗೂ ಕೂಡ ನೋವು ಆಗ್ದಂಗೆ ಒಳ್ಳೆಯ ಮಾತುಗಳಾಗಿ ಇರಬೇಕು ಅಂತ ಕೂಡ ನಮ್ಮ ಜಗಜ್ಯೋತಿ ಅವರು ಹೇಳಿದ್ದಾರೆ. ಇವತ್ತು ನಮ್ಮ ಸರ್ಕಾರ ವತಿಯಿಂದ ಸಾಂಸ್ಕೃತಿಕ ನಾಯಕ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಪ್ರತಿಯೊಬ್ಬ ಸರ್ಕಾರಿ ಕಚೇರಿಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಸೊ ನಾವು ಎಲ್ಲರೂ ಸರ್ಕಾರಿ ಕೆಲಸದಲ್ಲಿ ಇದ್ದೀವಿ. ಒಂದು ಒಳ್ಳೆಯ ಸ್ವರ್ಗವನ್ನು ನಾವು ಕಟ್ಟಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ.